ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಕುಂಡಲಿನಿ ಶಕ್ತಿ ಸಕಾರಾತ್ಮಕವಾಗಿದ್ದರೆ ದೇಹದಲ್ಲಿ ಮನಸ್ಸಲ್ಲಿ ಏನೇನಾಗತ್ತೆ, ಕುಂಡಲಿನಿ ಶಕ್ತಿ ಜಾಗೃತಿ ಆದರೆ ಜೀವನದಲ್ಲಿ ಅದನ್ನ ಮಾಡ್ಬೋದು, ಇದನ್ನ ಮಾಡ್ಬೋದು, ಯಶಸ್ಸು ಪಡಿಬೋದು, ಹಾಗೆ ಹೀಗೆ ಎಂಬತಕ್ಕಂಥ ವಿಷಯಗಳಿದೆ. ಅದ್ರ ಬಗ್ಗೆ ಈಗಾಗಲೇ ನಿಮಗೆ ವಿಡಿಯೋಸ್ಗಳಲ್ಲಿ ಗೊತ್ತಿದೆ. ಈ ಕುಂಡಲಿನಿ ಶಕ್ತಿ ಸಕಾರಾತ್ಮಕವಾಗಿದ್ರೆ ಧ್ಯಾನದ ಮೂಲಕ ಜಾಗೃತಿ ಆಗಿರ್ಬೋದು, ಹಾಗೆ ಆಕ್ಚುಲಿ ಜಾಗೃತಿ ಇರ್ಬೋದು. ಮನುಷ್ಯ ಒಳ್ಳೆ ಕರ್ಮ ಆಚರಣೆಗಳನ್ನ ಮಾಡಿಕೊಂಡು ಒಳ್ಳೆ ಯೋಗಗಳನ್ನ ತಂದಿದ್ರೆ ಹುಟ್ಟಿನಿಂದಾನೇ ಕುಂಡಲಿನಿ ಶಕ್ತಿ ಜಾಗೃತಿ ಇರುತ್ತೆ. ಆ ಕಾರಣದಿಂದ ಚಿಕ್ಕ ವಯಸ್ಸಿನಲ್ಲಿ ಇರ್ತಕ್ಕಂಥವ್ರು ಸಾಧನೆ ಶಿಖರವನ್ನು ಮುಟ್ತಾರೆ. ಅಂದ್ರೆ ಕಲೆ, ಚಟುವಟಿಕೆ, ಕ್ರೀಡೆ ಇತ್ಯಾದಿ ಯಾವುದೇ ವಿಭಾಗದಲ್ಲಾಗಿರ್ಬೋದು, ಅವ್ರಿಗೆ ಯಶಸ್ಸು ಪ್ರಾಪ್ತಿಯಾಗತ್ತೆ. ಹೀಗಿದ್ದಾಗ ಕುಂಡಲಿನಿ ಶಕ್ತಿ ಸಕಾರಾತ್ಮಕವಾಗಿದ್ರೆ ದೇಹದ ಮನಸ್ಸಿನ ಕಾರ್ಯಗಳೇನು, ಲಕ್ಷಣಗಳೇಗಿರುತ್ತೆ? ಕುಂಡಲಿನಿ ಶಕ್ತಿ ಜಾಗೃತವಾಗಿದ್ದಂತಹ ಪಕ್ಷದಲ್ಲಿ ಅಡಿಯಿಂದ ಮುಡಿಯವರೆಗೂ, ಅಂದ್ರೂ ತಲೆ ಕೂದಲಿನಿಂದ ಕಾಲಿನ ತುದಿಯವರೆಗೂ ಮನುಷ್ಯನಲ್ಲಿ ವಾತ, ಪಿತ್ತ, ಕಫ ಈ ಎಂಬತಕ್ಕಂಥದ್ದು ಮೂರು ವಿಧಾನ ಏನಿದೆ, ಇವುಗಳಲ್ಲಿ ವ್ಯತ್ಯಾಸವಿದ್ದರು ಸಾಕಷ್ಟು ಪ್ರಮಾಣದಲ್ಲಿ ವಾತ, ಪಿತ್ತ, ಕಫ ಇದರಲ್ಲಿ ವ್ಯತ್ಯಾಸ ಇದ್ರೆ ಇದಕ್ಕೆ ಕಾರಣ ಏನು? ಆಹಾರ ಆಗಿರ್ಬೋದು, ಜೀವನ ಮಾಡ್ತಕ್ಕಂಥ ರೂಪುರೇಖೆ ಆಗಿರ್ಬೋದು, ಇರ್ತಕ್ಕಂಥ ಜೀವನದ ಸ್ಥಿತಿಗತಿ ಆಗಿರ್ಬೋದು. ಇದರ ಯಾವ ಕಾರಣದಿಂದಾನೂ ವಾತ, ಪಿತ್ತ, ಕಫ ಈ ಮೂರು ವಿಭಾಗಗಳಲ್ಲಿ ಅಲ್ಪ ಪ್ರಮಾಣದ ಅಥವಾ ಮಧ್ಯಮ ಪ್ರಮಾಣದ ತಾರತಮ್ಯ ಆಗಿದ್ದರೂ ಕೂಡ ದೇಹದ ಅಂಗಾಂಗಗಳು, ಮಕ್ಕಳಿಂದಾನೇ ತಗೊಳ್ಳಿ, ದೇಹದ ಅಂಗಾಂಗಗಳು ರೋಗಗ್ರಸ್ತ ಆಗಿರೋದಿಲ್ಲ. ಯಾವ ದೇಹದಲ್ಲಿ ಕುಂಡಲಿನಿ ಶಕ್ತಿ ಸಕಾರಾತ್ಮಕವಾಗಿರುತ್ತೆ, ಆ ಸಕಾರಾತ್ಮಕವಾಗಿರ್ತಕ್ಕಂತಹ ದೇಹಗಳೇನಿರ್ತಾವೆ, ಮಕ್ಕಳಾಗಿರ್ಬೋದು, ಯೌವನದ ಅವಸ್ಥೆಯಲ್ಲಿ ಇರ್ತಕ್ಕಂಥವ್ರಾಗಿರ್ಬೋದು, ಅದಕ್ಕಿಂತ ದೊಡ್ಡ ಅವಸ್ಥೆಯಲ್ಲಿ ಇರ್ತಕ್ಕಂಥವ್ರಾಗಿರ್ಬೋದು, ಅಂತಹ ಜನರಿಗೆ ಯಾವುದೇ ಕಾರಣಕ್ಕೂ ದೇಹದಲ್ಲಿ ರೋಗ ರುಜಿನಿಗಳು ಇರೋದಿಲ್ಲ. ಈಗ ನೀವು ಅನ್ಕೋಬೋದು, ಆ ಮಗುಗೆ ಆ ಸಮಸ್ಯೆ ಅಂತ, ಈ ಮಗುಗೆ ಈ ಸಮಸ್ಯೆ ಅಂತ. ಹೌದು, ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲಿ ಅದರಲ್ಲಿ ತೊಡಕಿದೆ, ಸಮಸ್ಯೆ ಇದೆ. ಅದಕ್ಕೆ ಆತ್ಮದ ಶಕ್ತಿ ಕಾರಣ ಇರ್ಬೋದು, ಕರ್ಮಫಲ ಎಂಬತಕ್ಕಂಥದ್ದು ಏನಾಗಿರುತ್ತೆ, ಅದರ ನಿರ್ಮಾಣ ಕಾರಣ ಇರುತ್ತೆ. ಇಲ್ಲಿ ಮನುಷ್ಯನ ಆರೋಗ್ಯಪೂರ್ಣ ಸ್ಥಿತಿಯನ್ನ ನಾವು ನೋಡುವುದಾದರೆ ಸಕಾರಾತ್ಮಕವಾಗಿದ್ದಂತಹ ಪಕ್ಷದಲ್ಲಿ, ಇದು ಸಕಾರಾತ್ಮಕವಾಗಿದ್ದಂತಹ ಪಕ್ಷದಲ್ಲಿ ಅವರು ಎ ಪ್ಲಸ್ ಅನ್ನೇ ಪಡೀತಾರೆ. ಅಂದ್ರೆ ವಿದ್ಯಾಭ್ಯಾಸಕ್ಕೆ ಹೋದ್ರೆ ಅಥವಾ ಕಲೆ, ಚಟುವಟಿಕೆ, ಕ್ರೀಡಾರಂಗ ಇತ್ಯಾದಿಗೆ ಹೋದ್ರೆ ಅವರು ಎ ಪ್ಲಸ್ ಅನ್ನೇ ಪಡೀತಾರೆ, ಅಥವಾ ಅವರು ಫಸ್ಟ್ ರ್ಯಾಂಕೇ ಇರ್ತಾರೆ. ಈ ರೀತಿಯಾಗಿ ಯಾವುದು ಗ್ಯಾರಂಟಿ ಇಲ್ಲ.
ಅದರ ವ್ಯತ್ಯಾಸವನ್ನು ತಿಳಿತಕ್ಕಂಥದ್ದು ಅಗತ್ಯ. ಯಾವುದೇ ವಯಸ್ಸಿನಲ್ಲಾಗಿರಲಿ, ಅವರು ಡಿಗ್ರಿ ಮಾಡ್ತಾ ಇರ್ಬೋದು ಅಥವಾ ವೃತ್ತಿ ಮಾಡ್ತಾ ಇರ್ಬೋದು ಅಥವಾ ಅದಕ್ಕಿಂತ ಮೇಜರ್ ವ್ಯಾಪಾರಗಳನ್ನು ಮಾಡ್ತಾ ಇರ್ಬೋದು, ಇನ್ಯಾವುದೋ ಜವಾಬ್ದಾರಿಗಳನ್ನ, ಲೋಕದ ಜವಾಬ್ದಾರಿಗಳು, ಯಾವುದೇ ಸಾಮಾಜಿಕ, ಧಾರ್ಮಿಕ, ಆರ್ಥಿಕ, ರಾಜಕೀಯ ವಿಭಾಗದ ಯಾವುದೇ ಕರ್ತವ್ಯಗಳನ್ನ ಯಾವುದೇ ವಯಸ್ಸಿನಲ್ಲಿ ನಿಭಾಯಿಸ್ತಾ ಇರ್ಬೋದು. ಆ ಸಂದರ್ಭದಲ್ಲಿ ಅವರು ಫಸ್ಟ್ ರ್ಯಾಂಕೇ ಬರ್ತಾರೆ ಅನ್ನೋದಕ್ಕೆ ಗ್ಯಾರಂಟಿ ಇರೋದಿಲ್ಲ. ಕುಂಡಲಿನಿ ಶಕ್ತಿ ಸಕಾರಾತ್ಮಕವಾಗಿದ್ದಂತಹ ಪಕ್ಷದಲ್ಲಿ ದೇಹದ ಆರೋಗ್ಯಪೂರ್ಣ ಸ್ಥಿತಿ ಚೆನ್ನಾಗಿರುತ್ತೆ. ಆದ್ರೆ ಕರ್ಮ ಫಲಗಳ ಲೆಕ್ಕಾಚಾರ ಇರುವ ಕಾರಣದಿಂದ ಆ ಒಂದು ಫಸ್ಟ್ ರ್ಯಾಂಕ್, ಎ ಪ್ಲಸ್ ಅಥವಾ ಆ ಮನುಷ್ಯನಲ್ಲಿ ಮುಂದಾಳತ್ವ ಅಥವಾ ಯಶಸ್ಸು ಎಂಬತಕ್ಕಂಥದ್ದು ದೊರೆಯದೇ ಇದ್ದರೂ ಕೂಡ ಕುಂಡಲಿನಿ ಶಕ್ತಿ ಸಕಾರಾತ್ಮಕವಾಗಿರುತ್ತೆ. ಯಾಕೆಂದ್ರೆ ಮನುಷ್ಯ ಕುಂಡಲಿನಿ ಶಕ್ತಿ ಸಕಾರಾತ್ಮಕವಾಗಿಯೇ ಇರಬಾರ್ದು ಎಂಬತಕ್ಕಂಥ ನಿಯಮ ಏನಿಲ್ಲ. ಇದ್ದಂತಹ ಪಕ್ಷದಲ್ಲೂ ಭಾಗ್ಯದಲ್ಲಿ ತಂದಂತಹ ಕಾರ್ಯಗಳಿಗೋಸ್ಕರ ಅದು ಜಾಗೃತವಾಗಿರುತ್ತೆ. ಕುಂಡಲಿನಿ ಶಕ್ತಿ ಜಾಗೃತವಾಗಿದ್ರೆ ಹೀಗೆ ಯಶಸ್ಸು ಪಡಿತೇವೆ, ಇದೇ ಆಗತ್ತೆ, ಇದೇ ಮಾಡ್ಬೋದು, ಆ ರೀತಿಯಾಗಲ್ಲ. ಕರ್ಮಫಲವೂ ಕೂಡ ಕಾರ್ಯವನ್ನು ಮಾಡ್ತಾವೆ. ಆ ಮನುಷ್ಯನ ಕರ್ಮಫಲ ಏನು ವಾಸ್ತವವಾಗಿ ನಡೀತಾ ಇರುತ್ತೆ, ಯಾವುದು ವರ್ತಮಾನದಲ್ಲಿ ಘಟನೆಗಳು ಜರುಗುತ್ತಿರುತ್ತವೆ, ದೇಹದ ಜೊತೆಗೆ, ಮನಸ್ಸಿನ ಜೊತೆಗೆ, ಕಾರ್ಯಕಲಾಪಗಳ ಜೊತೆಗೆ, ಫಲಾಫಲಗಳ ಜೊತೆಗೆ ಏನು ಕಾರ್ಯಗಳು ನಡೀತಾ ಇರ್ತವೆ. ಅಂತ ಸಂದರ್ಭದಲ್ಲೂ ಕೂಡ ಆ ಮನುಷ್ಯರ ಈ ಒಂದು ಕುಂಡಲಿನಿ ಶಕ್ತಿ ಎಂಬತಕ್ಕಂಥದ್ದು ಏನಿದೆ ಅದು ಸಕಾರಾತ್ಮಕವಾಗಿರುತ್ತೆ. ಸಕಾರಾತ್ಮಕವಾಗಿದ್ರೆ ಓ ಕಲೆಗಳಲ್ಲಿ ಪ್ರಶಸ್ತಿ, ಕ್ರೀಡೆಗಳಲ್ಲಿ ಪ್ರಶಸ್ತಿ, ಯಾವುದೋ ವಿಭಾಗಗಳಲ್ಲಿ ಪ್ರಶಸ್ತಿ, ಶಿಕ್ಷಣ ವಿಭಾಗದಲ್ಲಿ ಪ್ರಶಸ್ತಿ, ಕಾರ್ಯವಿಧಾನಗಳಲ್ಲಿ ಪ್ರಶಸ್ತಿ. ಕುಂಡಲಿನಿ ಶಕ್ತಿ ಜಾಗೃತಿ ಇದ್ರೆ ಮಾತ್ರ ಆ, ಹೀಗೆ ನಡೆಯೋದು, ಆ ರೀತಿಯಾಗಿ ಅಲ್ಲ. ಪ್ರತಿಯೊಬ್ಬರನ್ನು ನಾವು ಕೋಟಿ ಕೋಟಿ ಜೀವರಾಶಿಗಳನ್ನ ತಗೊಂಡು, ಅಂದ್ರೆ ಮನುಷ್ಯ ವರ್ಗವನ್ನ ನಾವು ತಗೊಂಡ್ರು ಯಾರು ಯಾರು ಯಾವ ವಿಭಾಗದಲ್ಲಿ ಅವರ ಅದು ಕಡಿಮೆ ಪ್ರಮಾಣದ ಕಾರ್ಯ ಆಗಿರಲಿ, ಚಿಕ್ಕ ಪ್ರಮಾಣದ ಕೆಲಸಗಳೇ ಆಗಿರಲಿ, ಕಡಿಮೆ ಪ್ರಮಾಣದ ಆದಾಯ ಆಗಿರಲಿ, ಕಡಿಮೆ ಪ್ರಮಾಣದ ಆ ಸಮಯವನ್ನು ವಿನಿಯೋಗಿಸ್ತಕ್ಕಂಥದ್ದೇ ಆಗಿರಲಿ, ಆ ಸಂದರ್ಭದಲ್ಲೂ ಕೂಡ ಮನುಷ್ಯರು ಯಾರಿರ್ತಾರೆ ಸಕ್ಷಮವಾಗಿ ಕಾರ್ಯವನ್ನು ಮಾಡ್ತಾ ಇರ್ತಾರೆ. ಅದೇ ಸಂಪಾದನೆ ಯಾವುದೇ ರೀತಿಯಾಗಿರ್ಬೋದು, ಹಣದ ಕಡಿಮೆ ಇರ್ಬೋದು, ವಸ್ತುಗಳ ಉತ್ಪಾದನೆ ಕಡಿಮೆ ಇರ್ಬೋದು, ಹೆಸರು ಕೀರ್ತಿಗಳ ಪಡಿತಕ್ಕಂಥದ್ದು ಕಡಿಮೆ ಇರ್ಬೋದು, ಪ್ರಶಸ್ತಿ ಇತ್ಯಾದಿಗಳು ಕಡಿಮೆ ಇರ್ಬೋದು, ಅನುಕೂಲ, ಜನ ಸಂಪರ್ಕ, ಸಾಧನ ಇತ್ಯಾದಿಗಳು ಕೂಡ ಎಲ್ಲ ಕಡಿಮೆ ಇರ್ಬೋದು. ಆದರೂ ಕೂಡ ಆ ಮನುಷ್ಯನ ಕರ್ಮಫಲಕ್ಕೆ ಅನುಗುಣವಾಗಿ ಆ ಕುಂಡಲಿನಿ ಶಕ್ತಿ ಸಕಾರಾತ್ಮಕವಾಗಿರುತ್ತೆ. ನೀವು ಹಳ್ಳಿ ಪ್ರದೇಶಗಳಲ್ಲಿ, ಪಟ್ಟಣ ಪ್ರದೇಶಗಳಲ್ಲಿ, ನಗರ ಪ್ರದೇಶಗಳಲ್ಲಿ ಅಥವಾ ಯಾವುದೋ ಒಂದು ಮೇಜರ್ ಮಾಧ್ಯಮಗಳಲ್ಲೂ ಕೂಡ ನೀವು ನೋಡ್ಬೋದು ಜನಗಳನ್ನ. ಯಾರು ಅವರ ಕಾರ್ಯದಲ್ಲಿ ಶ್ರದ್ಧೆಯಿಂದ ಕಾರ್ಯವನ್ನ ಮಾಡಿ ಯಶಸ್ಸು ಪಡೆಯುತ್ತಾರೆಯೋ ಅವರು ಎಲ್ಲಾಗ್ಲಿ, ಕಾಡು ಮೇಡಲ್ಲಿ ಇರ್ತಕ್ಕಂಥ ಜನ ಆಗ್ಲಿ, ಸೋಲಿಗಾಸಾಗ್ಲಿ, ಇತ್ಯಾದಿ ಯಾರೇ ಆಗಿರ್ಲಿ, ಅವರ ಕಾರ್ಯವೈಖರಿಯಲ್ಲಿ ಅವರು ಯಶಸ್ಸನ್ನ ಪಡೀತಾರೆ. ಅಂದ್ರೆ ಉದಾಹರಣೆಗೆ ಒಬ್ಬ ಮನು ಒಬ್ಬ ಹುಡುಗ ಖೋಖೋ ಆಡೋದ್ರಲ್ಲಿ ಯಶಸ್ಸು ಪಡೀತಾನೆ, ಮತ್ತೊಬ್ಬ ಜಾವ್ಲಿನ್ ಆಡೋದ್ರಲ್ಲಿ ಪ್ರಶಸ್ತಿ ಪಡಿತಾನೆ, ಮತ್ತೊಬ್ಬ ಕುಸ್ತಿನಲ್ಲಿ ಪ್ರಶಸ್ತಿ ಪಡೀತಾನೆ. ಅಂದ್ರೆ ಇವು ಮೂರು ಕ್ರೀಡೆಗಳು ಏನಿದೆ ಅದು ಕ್ರೀಡೆಗಳಾದಂತಹ ಪಕ್ಷದಲ್ಲಿ ಮನುಷ್ಯನ ಆ ಶಾರೀರಿಕ ಸ್ಥಿತಿ, ಅನುಕೂಲದ ಸ್ಥಿತಿ, ಸ್ಥಾನದ ಸ್ಥಿತಿ ಮೂರು ಕೂಡ ಚೇಂಜ್. ಆದ್ರೂ ಕೂಡ ಇವನದ್ದು ಯಶಸ್ಸೆ, ಅವನದ್ದು ಯಶಸ್ಸೆ, ಅವನದ್ದು ಯಶಸ್ಸೆ. ಕುಸ್ತಿ ಆದ್ರೂ ಯಶಸ್ಸೆ, ಜಾವ್ಲಿನ್ ಆದ್ರೂ ಯಶಸ್ಸೆ, ಇಲ್ಲಿ ಖೋಖೋ ಆಡೋದಾದ್ರೂ ಕೂಡ ಯಶಸ್ಸೇ. ಈಗಿದ್ಮೇಲೆ ಏನಾಯ್ತು, ಇಲ್ಲಿ ಎಲ್ಲಿ ಯಶಸ್ಸು ಲಭ್ಯ ಆಯ್ತು? ಸ್ಥಾನದಲ್ಲೂ ಇರುತ್ತೆ, ದೇಹಗಳ ಆಧಾರದ ಮೇಲೂ ಇರುತ್ತೆ, ವಯಸ್ಸಿನ ಆಧಾರದ ಮೇಲೂ ಇರುತ್ತೆ. ಭಿನ್ನ ಭಿನ್ನ ರೀತಿಯಾಗಿದ್ದಂತಹ ಪಕ್ಷದಲ್ಲೂ ಕೂಡ ಅಲ್ಲಿ ಸಕಾರಾತ್ಮಕವಾಗಿತ್ತು. ಸಕಾರಾತ್ಮಕವಾಗಿದ್ರೆ ಮಾತ್ರ ಪ್ರಶಸ್ತಿ ಪಡಿಬೋದು ಅಥವಾ ಯಶಸ್ಸು ಪಡಿಬೋದು. ಹಾಗೆ ಹೀಗೆ ಆ ರೀತಿಯಾಗಿ ಯಶಸ್ಸಿದ್ದ ಮಾತ್ರಕ್ಕೂ ಕೂಡ ಕರ್ಮ ಫಲಗಳೇ ಕಾರ್ಯವನ್ನ ಮಾಡ್ತಾರೆ. ಹಾಗಾಗಿ ನೀವು ಯಾರು ಕುಂಡಲಿ ಶಕ್ತಿ ಜಾಗೃತಿಯ ಕಾರ್ಯಗಳಲ್ಲಿ ತೊಡಗಿದ್ದೀರಾ ಅಂತಹ ಸಂದರ್ಭದಲ್ಲಿ ಯಾವುದು ನಿಮ್ಮ ಸ್ಥಿತಿಗೆ ನಿಲುಕುವುದಿಲ್ಲ. ಯಾವುದೋ ಒಬ್ಬ ಮನುಷ್ಯನ ಯೋಗ್ಯತೆ ಮೀರಿ ವಿಚಾರಗಳಿರ್ತ, ಆ ವಿಚಾರಧಾರೆಯಲ್ಲಿ ಕಾಲ, ಸಮಯ, ವಯಸ್ಸು, ಆಯಸ್ಸು, ಸಂಬಂಧ ಇತ್ಯಾದಿ ಕಾರ್ಯಗಳೆಲ್ಲವನ್ನೂ ಕೂಡ ಮರೆತು ಜೀವ ಕಾರ್ಯ ಮಾಡೋದ್ರಿಂದ ಏನಾಗುತ್ತೆ, ಅದಕ್ಕೆ ವಿಫಲತೆ ಲಭ್ಯ ಆಗುತ್ತೆ. ಹಾಗಾಗಿ ಈ ಕುಂಡಲಿನಿ ಶಕ್ತಿ ಜಾಗೃತಿಯಾಗಿದ್ರೆ ದೇಹದ ಲಕ್ಷಣ ಏನೋ ಆರೋಗ್ಯಪೂರ್ಣವಾಗಿರುತ್ತೆ. ಮನುಷ್ಯನ ಸ್ಥಾನಮಾನ, ಕಾರ್ಯವೈಖರಿಯನ್ನು ಮಾಡ್ತಕ್ಕಂಥದ್ದು, ಕುಟುಂಬ ಯಾವುದೇ ಆಗಿರಬಹುದು, ಗುಡಿಸಲಾಗಿರಲಿ, ಮನೆ ಆಗಿರಲಿ, ಅರಮನೆ ಆಗಿರಲಿ, ಯಾವುದಾದ್ರೂ ಕೂಡ ಅಷ್ಟೇ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಕುಂಡಲಿನಿ ಶಕ್ತಿ ಸಕಾರಾತ್ಮಕವಾಗಿದ್ರೆ ಅವರವರ ಕಾರ್ಯದಲ್ಲಿ ಯಶಸ್ಸನ್ನ ಕಾಣ್ತಾವೆ. ಒಂದು ಹುಡುಗ ಹೋಗಿ ಮೀನ್ ಮೀನನ್ನು ಹಿಡ್ಕೊಬರ್ಬೋದು ನದಿನಲ್ಲಿ, ಇನ್ನೊಬ್ಬ ವಿದ್ಯಾವಂತ ಆಗಿರ್ತಕ್ಕಂಥದ್ದು ಮೂರು ನಾಲ್ಕು ಪ್ರಶಸ್ತಿ ಪಡೆದ್ರೆ, ಡಿಗ್ರಿ ಪಡೆದಿರ್ತಕ್ಕಂಥ ಹೋಗಿ ಹಿಡ್ಕೊಬಾ ಅಂತಂದ್ರೆ ಅವನಿಗಾಗೋದಿಲ್ಲ. ಅವನ ಸ್ಥಾನದಲ್ಲಿ ಅವನ ಕುಂಡಲಿ ಶಕ್ತಿ ಅಲ್ಲಿ ಜಾಗೃತಿ ಇದೆ, ಇವನ ಸ್ಥಾನದಲ್ಲಿ ಇವನ ಕುಂಡಲಿ ಶಕ್ತಿ ಇಲ್ಲಿ ಜಾಗೃತಿ ಇದೆ. ಇವನ ಕಾರ್ಯಕ್ಕೆ ಇಲ್ಲಿ ಸಕಾರಾತ್ಮಕತೆ ಲಭ್ಯ, ಅವನ ಕಾರ್ಯಕ್ಕೆ ಅಲ್ಲಿ ಸಕಾರಾತ್ಮಕತೆ ಲಭ್ಯ. ಇವನ ಕರ್ಮ ಬೇರೆ, ಅವನ ಕರ್ಮ ಬೇರೆ, ಇವನ ಕರ್ಮ ಫಲ ಬೇರೆ, ಅವನ ಕರ್ಮ ಫಲ ಬೇರೆ. ಹೀಗೆ ಕುಂಡಲಿನಿ ಶಕ್ತಿ ಜಾಗೃತಿಯಾಗಿದ್ರೆ ಸಕಾರಾತ್ಮಕ ಸ್ಥಿತಿಯನ್ನ ನಾವ್ ಎಲ್ಲಿ ಕಾಣ್ಬೋದು? ಈಗ ಬೇರೆಯವ್ರಿಗೆ ಆ ರೀತಿಯಾಗಿ ತಿಳ್ಕೊಬೋದು, ನಾವು ಧ್ಯಾನ ಮಾಡ್ತೇವೆ, ಮೆಡಿಟೇಷನ್ ಮಾಡ್ತೇವೆ, ಭಕ್ತಿ ಆಚರಣೆ ಮಾಡ್ತೇವೆ, ಮಂತ್ರ ಜಪ ತಪಗಳನ್ನ ಮಾಡ್ತೇವೆ, ಅಥವಾ ಇನ್ಯಾವುದೋ ಒಂದು ಅನ್ಯ ವಿಧಾನಗಳನ್ನ ಅನುಸರಿಸ್ತೇವೆ. ಆ ದೇಹಕ್ಕೆ ಆಹಾರ ಸೇವನೆ ಬೇರೆ, ಇದೆಲ್ಲ ಚೇಂಜ್ ಬೇರೆ, ಅದರಿಂದಾಗಿ ನಮ್ಮ ಶಕ್ತಿ ಆಗಾದ ನಮ್ಗೆ ಇದೇ ರೀತಿಯಾಗಿ ಪ್ರಾಪ್ತಿ ಆಯ್ತು, ಆ ರೀತಿಯಾಗಿ ಇಲ್ಲ. ಆ ವಿಭಾಗದಲ್ಲೂ ಕೂಡ ಖಂಡಿತವಾಗಿ ಅನ್- ಅನುಕೂಲಗಳು ಖಂಡಿತವಾಗಿಯೂ ಇದೆ. ಹಾಗಂದ ಮಾತ್ರಕ್ಕೆ ಎಲ್ಲರಿಗೂ ಆ ಒಂದು ಅವಕಾಶಗಳೇನು ಲಭ್ಯ ಇಲ್ಲ. ಹಾಗಿದ್ದ ಮಾತ್ರಕ್ಕೆ ಏನು ಭಗವಂತ ಬೇರೆ ವಿಧಾನದಲ್ಲಿ ಅವರಿಗೆ ಸಕಾರಾತ್ಮಕ ವಾತಾವರಣ ಇಟ್ಟಿಲ್ಲ ಅಂತಿಲ್ಲ. ಸಕಾರಾತ್ಮಕ ವಾತಾವರಣ ಎಂಬತಕ್ಕಂಥದ್ದು ಕುಂಡಲಿನಿ ಶಕ್ತಿ ಜಾಗೃತಿ ರೂಪದಲ್ಲಿ ಅವಶ್ಯವಾಗಿರುತ್ತೆ. ಅವರವರ ಕರ್ಮ ವೈಖರಿಗೆ ಸಂಬಂಧಪಟ್ಟಂತೆ ಫಲ ಕಾರ್ಯಗಳಿಗೋಸ್ಕರ ಪ್ರತಿ ದಿನದಲ್ಲೂ ಕೂಡ ಊರ್ಜೆ ಪ್ರಾಪ್ತಿಯಾಗತ್ತೆ ವಿಶ್ರಾಂತಿಯ ಸಂದರ್ಭದಲ್ಲಿ.
ಹಾಗಾಗಿ ಜಾಗೃತ ದೇಹಗಳು ಯಾವಿರ್ತಾವೆ ಅವು ತಪ್ಪುಗಳನ್ನು ಮಾಡೋದಿಲ್ಲ, ಮೋಸ ಮಾಡೋದಿಲ್ಲ, ಹಾನಿಯನ್ನು ಉಂಟು ಮಾಡೋದಿಲ್ಲ. ಯಾವ ವಯಸ್ಸಿನವ್ರನ್ನೂ ನೀವು ತಗೊಂಡ್ರು ಅಷ್ಟೇ, ಯಾವುದು ಜೀವಾತ್ಮ ಸಕಾರಾತ್ಮಕವಾಗಿರುತ್ತೆ, ಕುಂಡಲಿನಿ ಶಕ್ತಿ ಸಕಾರಾತ್ಮಕವಾಗಿರುತ್ತೆ. ಅದು ದೇಹದ ಸಕಾರಾತ್ಮಕವಾಗಿ ಇಡೋದ್ರ ಜೊತೆಗೆ ಅನ್ಯ ದೇಹಗಳಿಗೆ ಅನ್ಯ ಯಾವುದೇ ರೂಪದಲ್ಲಿ ಬಾಧೆಯನ್ನು ಕೊಡ್ಲಿಕ್ಕೆ ಹೋಗೋದಿಲ್ಲ. ಈಗಲೂ ಪ್ರಸ್ತುತ ವರ್ತಮಾನದಲ್ಲಿ ಇರ್ತಕ್ಕಂಥ ಎಷ್ಟೆಷ್ಟು ಮನುಷ್ಯ ಜೀವರಾಶಿಗಳು ಸಿಗ್ತಾವೆ, ಹೇಗೆ ಹೇಗೆ ಬದುಕ್ತಾ ಇರ್ತಾರಂತ, ಆದ್ರೆ ಬಾಧೆ ಕೊಡೋದಿಲ್ಲ. ಅವರಿಗೆ ಜಾಗೃತಿ ಆಗಿರುತ್ತೆ. ಜಾಗೃತಿ ಇದ್ದಾಗ ಮನುಷ್ಯ ಇನ್ನೊಬ್ಬರಿಗೆ ತೊಡಕು ಉಂಟು ಮಾಡೋದಿಲ್ಲ. ಅಜಾಗೃತಿಯ ಸಂದರ್ಭದಲ್ಲೇ ಅವಿವೇಕತನವನ್ನ ಮಾಡ್ತಕ್ಕಂಥದ್ದು. ಅದು ಯಾವುದೇ ದೇಹಗಳಾಗಿರ್ಬೋದು, ಯಾವುದೇ ಸ್ಥಾನಗಳಾಗಿರ್ಬೋದು, ಯಾವುದೇ ಕಾರ್ಯಗಳಾಗಿರ್ಬೋದು, ಯಾವುದೇ ವಿಭಾಗಗಳಾಗಿರ್ಬೋದು, ಹಾನಿಯನ್ನ ಮಾಡ್ಕೋತಾ ಇರ್ತವೆ ಅಥವಾ ಮಾಡ್ತಾ ಇರ್ತವೆ, ತನಗೂ ಹಾನಿ ಪರರಿಗೂ ಹಾನಿಯನ್ನು ಮಾಡ್ಕೋತಾ ಇರ್ತವೆ ಅಂದ್ರೆ ಆ ಸಂದರ್ಭದಲ್ಲಿ ಕುಂಡಲಿನಿ ಶಕ್ತಿ ಸಕಾರಾತ್ಮಕವಾಗಿಲ್ಲ ಅಂತ ನಾವು ಪರಿಗಣಿಸ್ಬೇಕು. ಮನಸ್ಸಿಗೆ ಸಂಬಂಧಪಟ್ಟಂತೆ ಇಲ್ಲೇ ಬಂತು ವಿಷಯ. ಏನು, ಯಾವುದು ಜೀವ ತನ್ನಗೂ ಕಲ್ಯಾಣ ಅಥವಾ ಇತರರಿಗೂ ಕಲ್ಯಾಣ ಮಾಡ್ತಕ್ಕಂಥದ್ದಿರತ್ತೆ. ಅಂದ್ರೆ ಒಂದು ಜೀವನ, ಒಂದು ಮಕ್ಕಳನ್ನ ತಗೊಳ್ಳಿ, ಬಡ ಕುಟುಂಬದಲ್ಲಿ ಹುಟ್ಟಿರ್ತಾರೆ, ಒಬ್ಬ ಹುಡುಗ ಇರ್ಬೋದು, ಅವನು ತನಗೂ ಕೂಡ ಆ ಪಾಲನೆ ಪೋಷಣೆಗೆ ಆಹಾರವನ್ನ ಆ ಸಂಪಾದನೆ ಮಾಡ್ಕೊಂಡು ಕೆಲಸ ಕಾರ್ಯ ಕಷ್ಟ ಏನು, ಆದ್ರೆ ಅವರ ಕುಟುಂಬ ವರ್ಗದಲ್ಲಿ ಇರ್ತಕ್ಕಂಥವ್ರಿಗೂ ಕೂಡ ತಂದೆ ತಾಯಿ ಅಕ್ಕ ತಂಗಿ ಯಾರು ಇದ್ರೆ ಅವ್ರಿಗೂ ಕೂಡ ಅದು ಸಂಪಾದನೆ ಮಾಡ್ಕೊಂಡು ಬಂದ್ ಕೊಡುತ್ತೆ. ಏನು ಕೆಲಸ ಕಾರ್ಯ ಕಷ್ಟದ ಮಣ್ಣು ಓದ್ತಕ್ಕಂಥದ್ದಾಗಿರ್ಬೋದು, ಹೋಟೆಲಲ್ಲಿ ಕೆಲಸ ಮಾಡ್ತಕ್ಕಂಥದ್ದಾಗಿರ್ಬೋದು, ಪೇಪರನ್ನು ಹಾಕ್ತಕ್ಕಂಥದ್ದು, ಹಾಲನ್ನ ಮಾರ್ತಕ್ಕಂಥದ್ದು, ಯಾವುದೋ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬರ್ತಾ ಇದ್ರೆ ಅದು ಇನ್ನೊಂದು ಜೀವಕ್ಕೆ ಹೊಡೆಯೋದಿಲ್ಲ, ಇನ್ನೊಂದು ಜೀವಕ್ಕೆ ಬಾಧೆ ಮಾಡೋದಿಲ್ಲ, ಆ ಆಲಸ್ಯ ಪ್ರಮಾದಗಳನ್ನ ಮಾಡೋದಿಲ್ಲ. ಬದಲಿಗೆ ಸಕಾರಾತ್ಮಕ ಕಾರ್ಯಗಳನ್ನ ಮಾಡ್ಕೊಂಡು ಬಂದು ಆ ಜೀವ ತನ್ನ ಕರ್ತವ್ಯವನ್ನು ನಿಭಾಯಿಸುತ್ತೆ. ಆ ಸಂದರ್ಭದಲ್ಲಿ ಏನೋ ಕುಂಡಲಿನಿ ಶಕ್ತಿ ಸಕಾರಾತ್ಮಕವಾಗಿದೆ ಅಂತ ಅರ್ಥ. ಇದೇ ರೀತಿಯಾಗಿ ಪ್ರತಿಯೊಂದು ಮನೆ, ಪ್ರತಿಯೊಂದು ಜನ, ಪ್ರತಿಯೊಂದು ಕುಟುಂಬ, ಊರು, ನಗರ, ಪ್ರದೇಶ, ಪಟ್ಟಣಗಳ ಜನಗಳನ್ನ ನೀವು ನೋಡಿದಂಥ ಪಕ್ಷದಲ್ಲಿ ಎಲ್ಲಿ ಸಕಾರಾತ್ಮಕ ಈ ಕುಂಡಲಿನಿ ಶಕ್ತಿ ಇರುತ್ತೆ, ಅವರ ಕರ್ಮಾನುಸಾರವಾಗಿ ಬಡವರು ಶ್ರೀಮಂತರು ಅಂತ ಬರೋದಿಲ್ಲ. ಆ ಸಕಾರಾತ್ಮಕವಾಗಿದ್ದಂಥ ಪಕ್ಷದಲ್ಲಿ ಒಳ್ಳೆ ಆಚರಣೆಗಳಿರ್ತವೆ, ಬೇರೆಯವರಿಗೆ ಹಾನಿ ಮಾಡ್ಲಿಕ್ಕೆ ಹೋಗೋದಿಲ್ಲ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಮಾತಿನ ಮೂಲಕ, ಮನಸ್ಸಿನ ಮೂಲಕ ಅಥವಾ ದೇಹದ ಆಚರಣೆಗಳ ಮೂಲಕ ಯಾರಿಗೂ ತೊಂದರೆ ಬಾಧೆಗಳನ್ನು ಕೊಡೋಕೆ ಹೋಗೋದಿಲ್ಲ, ಕರ್ತವ್ಯಗಳನ್ನ ಮರೆಯೋದಿಲ್ಲ. ಈ ರೀತಿಯಾಗಿ ಕುಂಡಲಿನಿ ಶಕ್ತಿ ಸಕಾರಾತ್ಮಕವಾಗಿದ್ದಂತಹ ಪಕ್ಷದಲ್ಲಿ ಆ ಜನರ ನಡೆ ನುಡಿಗಳೆಲ್ಲವೂ ಕೂಡ ಸಕಾರಾತ್ಮಕವಾಗಿರ್ತವೆ. ಯಾರ ನಡೆ ನುಡಿಗಳು ನಕಾರಾತ್ಮಕವಾಗಿದ್ದಾವೆ ಅವರ ಕುಂಡಲಿನಿ ಶಕ್ತಿ ಸಕಾರಾತ್ಮಕವಾಗಿಲ್ಲ, ಮನಸ್ಸು ಕೂಡ ಸಕಾರಾತ್ಮಕವಾಗಿಲ್ಲ ಎಂಬತಕ್ಕಂಥದ್ದೇ ಕಾರಣ. ಕುಂಡಲಿನಿ ಶಕ್ತಿ ಸಕಾರಾತ್ಮಕವಾಗಿದ್ರೆ ಮನಸ್ಸು ಕೂಡ ಶುದ್ಧವಾಗಿರುತ್ತೆ, ಸಕಾರಾತ್ಮಕವಾಗಿರುತ್ತೆ, ಕೆಟ್ಟ ವಾಣಿಗಳು ಬರೋದಿಲ್ಲ, ಕೆಟ್ಟ ಆಲೋಚನೆಗಳು ಬರೋದಿಲ್ಲ, ಕೆಟ್ಟ ಕಾರ್ಯಗಳು ಅವಶ್ಯವಾಗಿ ಬರೋದಿಲ್ಲ. ಈಗ ಇದೇನೋ ಸರಿ ಇದೆ, ಎದುರಿಗಿರ್ತಕ್ಕಂಥ ಆ ರೀತಿ ಇದ್ದಂತಹ ಪಕ್ಷದಲ್ಲಿ ಆ ಎದುರಿಗೆ ಬಂದದ್ದು ಬೇರೆಯಿಂದ ಬಂದದ್ದು. ಮನುಷ್ಯನಲ್ಲಿ ಸ್ವಯಂ ಆ ಗುಣ ನಡತೆ ಸ್ವಭಾವಗಳಿದ್ದಂತಹ ಪಕ್ಷದಲ್ಲಿ ಅದು ಮಾತ್ರ ಕುಂಡಲಿನಿ ಶಕ್ತಿಯ ವಿಪರೀತವಾದಂಥ ಲಕ್ಷಣ, ನಕಾರಾತ್ಮಕ ಲಕ್ಷಣ. ಸಕಾರಾತ್ಮಕವಾಗಿದ್ದಂಥ ಪಕ್ಷದಲ್ಲಿ ಆ ದೇಹದಿಂದ, ಆ ದೇಹದ ಮನಸ್ಸಿನಿಂದ, ಆ ದೇಹದ ಕಾರ್ಯಾಚರಣೆಯಿಂದ ಯಾವುದು ನಕಾರಾತ್ಮಕ ಇರೋದಿಲ್ಲ.
ಪ್ರತಿಯಾಗಿ ಬರ್ತಕ್ಕಂಥದ್ದು ಇರ್ಬೋದು. ಶುದ್ಧ ಗಾಳಿಗೆ ಅಶುದ್ಧ ಗಾಳಿ ಕೂಡ ಬಂದು ಆ ಸೇರ್ಕೊಳ್ಳುತ್ತೆ. ಅಂತ ಸಂದರ್ಭದಲ್ಲಿ ಮನುಷ್ಯ ಶುದ್ಧ ಇದ್ದಂಥ ಪಕ್ಷದಲ್ಲಿ, ಕುಂಡಲಿನಿ ಶಕ್ತಿ ಸಕಾರಾತ್ಮಕವಾಗಿದ್ದಂತಹ ಪಕ್ಷದಲ್ಲಿ ಆ ಒಂದು ನಕಾರಾತ್ಮಕ ಸ್ಥಿತಿಗಳು, ಘಟನೆಗಳು ಕರ್ಮಾನುಸಾರವಾಗಿ ಕೂಡ ನಡೀಬೋದು. ಆ ಟೈಮಲ್ಲಿ ಘಟನೆ ಆದಂತಹ ಪಕ್ಷದಲ್ಲೂ ಅದು ಸಕಾರಾತ್ಮಕ ದೇಹದ ಮೂಲ ಲಕ್ಷಣಗಳಾಗಿರೋದಿಲ್ಲ, ತಾತ್ಕಾಲಿಕವಾಗಿ ಹೀಗೆ ಬಂದು ಹೀಗೆ ಹೋಗ್ತಕ್ಕಂಥ ವಿಭಾಗದಾಗಿರುತ್ತೆ. ಹೀಗೆ ಕುಂಡಲಿನಿ ಶಕ್ತಿ ಯಾರಲ್ಲಿ ಸಕಾರಾತ್ಮಕವಾಗಿರುತ್ತೆ ಅವರನ್ನೇ ಅವರು ಪರೀಕ್ಷೆ ಮಾಡ್ಕೋಬಹುದು. ದೇಹದ ಲಕ್ಷಣ, ಮನಸ್ಸಿನ ಲಕ್ಷಣವನ್ನ ಪರೀಕ್ಷೆ ಮಾಡ್ಕೋಬಹುದು. ಯಾವೊಬ್ಬ ಮನುಷ್ಯ ವಿಫಲ ಯತ್ನಗಳು, ವಿಫಲ ಕಾರ್ಯಗಳು ಅದು ಹಾನಿಕಾರಕವಾಗಿ ಮಾಡ್ತಾ ಇರುತ್ತೆ ದೇಹದ ಮೂಲಕ, ಮನಸ್ಸಿನ ಮೂಲಕ. ಮನಸ್ಸಂದ್ರೇನು? ಬುದ್ಧಿ, ವಿಷಯಗಳನ್ನ ತಗೊಂಡು ಆ ವಿಷಯಗಳ ನಕಾರಾತ್ಮಕ ಪರಿಣಾಮಗಳನ್ನ ಉಂಟು ಮಾಡ್ಕೊಳ್ತಕ್ಕಂಥದ್ದು ಅಥವಾ ಇನ್ನೊಬ್ರಿಗೂ ಕೂಡ ಉಂಟು ಮಾಡ್ತಕ್ಕಂಥದ್ದೇನಿದೆ ಆ ಸಮಯದಲ್ಲಿ ಯಾವುದೇ ವಯಸ್ಸಾಗಿರ್ಲಿ ದೇಹಗಳಿಗೆ, ಆ ದೇಹದಲ್ಲಿ ಕುಂಡಲಿನಿ ಶಕ್ತಿ ಸಕಾರಾತ್ಮಕವಾಗಿಲ್ಲ ಅಂತ ಅರ್ಥ. ಯಾವ ಜೀವ ತನಗೂ ಹಾನಿ ಮಾಡ್ಕೊಳ್ಳದೆ ಪರರಿಗೂ ಕೂಡ ಹಾನಿ ಮಾಡ್ಕೊಳ್ಳೋದಿಲ್ಲ. ಅದು ಹಳ್ಳಿಯಲ್ಲಿರಲಿ, ಪಟ್ಟಣ ಪ್ರದೇಶದಲ್ಲಿರಲಿ, ಊರು ನಗರದಲ್ಲಿರಲಿ, ಅನುಕೂಲದಿರಲಿ, ಅನಾನುಕೂಲದಿರಲಿ, ಕಾರ್ಯ ಮಾಡ್ತಾ ಇರಲಿ, ಮಾಡದೇ ಇಲ್ಲದಿರ್ತಕ್ಕ ಇರಲಿ ಅಂತ ಸಂದರ್ಭದಲ್ಲಿ ಅದರ ಕುಂಡಲಿನಿ ಶಕ್ತಿ ಸಕಾರಾತ್ಮಕವಾಗಿದೆ ಅಂತ ಅರ್ಥ ತಿಳಿಬೋದು. ಹೀಗೆ ಧ್ಯಾನವನ್ನು ಮಾಡ್ತಕ್ಕಂಥವರಾಗಿರ್ಬೋದು, ಅನ್ಯರಾಗಿರ್ಬೋದು, ಅವರಲ್ಲಿನ ಕುಂಡಲಿನಿ ಶಕ್ತಿಯ ಸಕಾರಾತ್ಮಕತೆಯ ಬಗ್ಗೆ ತಿಳಿಬೋದು ಮತ್ತು ಮನಸ್ಸಿನ ಸಕಾರಾತ್ಮಕತೆಯ ಬಗ್ಗೆ, ಹಾಗೆ ಅದಕ್ಕೆ ವಿರುದ್ಧವಾಗಿ ಏನಾದ್ರು ವಿಷಯಗಳಿದ್ದಂಥ ಪಕ್ಷದಲ್ಲಿ ಅದರ ಒಂದು ಕಾರ್ಯವೈಖರಿ ಬಗ್ಗೆ, ನಕಾರಾತ್ಮಕತೆ ಬಗ್ಗೆ ತಿಳಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಮಾಡುವಂಥದ್ದಂಥ ಒಂದು ಸಮಸ್ಯೆ ಇದ್ದಂಥ ಪಕ್ಷ ತುಪ್ಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು, ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ರೆ ಇದನ್ನ ಸ್ಮೆಲ್ ತಗೊಳ್ಳೋದು, ಮೈಗೆ ಇಟ್ಕೊಳ್ಳೋದು ಮಾಡೋದ್ರಿಂದ ಆತ್ಮಗಳ ಸಮಸ್ಯೆ ದೂರ ಆಗುತ್ತೆ. ಹಾಗೆ ತಂತ್ರಮಂತ್ರ ಬಾಧೆಗಳಿದ್ದಂಥ ಪಕ್ಷದಲ್ಲಿ ಮನೆಯಲ್ಲಿ, ಅಂಗಡಿ ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲೂ ಕೂಡ ನೀವು ಹಾಕೋಬಹುದು, ಹಾಗೆ ವಾಹನಗಳಿಗೂ ಕೂಡ ಹಾಕೋಬಹುದು. ಆತ್ಮ ಸಮಸ್ಯೆ, ತಂತ್ರಮಂತ್ರ ಬಾಧೆ ನಿವಾರಣೆ ಆಗುತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಇದೆ, ಅದು ಕೂಡ ಹಣದ ಅರ್ಜನೆಗೆ ಇರ್ತಕ್ಕಂಥದ್ದು. ಮನೆಯಲ್ಲಿ, ಅಂಗಡಿ ಮನೆ ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೋಬಹುದು. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ, ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಇದರ ಸದುಪಯೋಗವನ್ನು ಕೂಡ ಪಡೆಯಬಹುದು. ಹುಳುಕಲ್ಲಿಗೆ ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟಂತ ಮಕ್ಕಳ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆ ಹೊಟ್ಟೆಗೆ ಮದ್ದಾಕಿದ್ರಂತ ಮದ್ದಿನ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. ಮಾರ್ಗದರ್ಶನದ ಮೂಲಕ ಪಡೆಯಬೇಕು. Phone number six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತನಾಡುವ ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.